ಒಂದು ವಿನೋದ ಘಟನೆಯನ್ನು ನಿಮ್ಮಲ್ಲಿ ಹಂಚಿಕೊಳ್ಳಬೇಕು. ಒಂದು ದಿನ ಗಂಡ ಬೆಳಗ್ಗೆ ಎದ್ದ ತಕ್ಷಣ ಬೆಕ್ಕನ್ನು ನೋಡಿದ. ಗಾಬರಿಯಿಂದ ಹೆಂಡತಿಗೆ, ಬೆಳಗ್ಗೆ ಬೆಕ್ಕಿನ ಮುಖ ನೋಡಿದ್ದೇನೆ, ಏನು ಗ್ರಹಚಾರ ಕಾದಿದೆಯೋ ಎಂದ. ದಾರಿಯಲ್ಲಿ ಸಿಕ್ಕ ಗೆಳೆಯರೊಂದಿಗೆ, ಆಫೀಸಿನಲ್ಲಿ ಸಹೋದ್ಯೋಗಿಗಳೊಂದಿಗೆ, ನೆರೆಹೊರೆಯವರು ಸಿಕ್ಕಾಗಲೂ ಇದೇ ಮಾತು, ಬೆಕ್ಕಿನ ಮುಖ ನೋಡಿದ್ದೇನೆ, ಏನಾಗುತ್ತೋ ಏನೋ. ಸಂಜೆ ಮನೆಗೆ ಬಂದಾಗ ಆತನ ಪತ್ನಿ ಗಂಭೀರವಾಗಿ ಹೇಳಿದಳು, ನೀವು ಬೆಳಗ್ಗೆ ಕಂಡ ಬೆಕ್ಕು ಇಂದು ಮಧ್ಯಾಹ್ನ ಲಾರಿಗೆ ಸಿಕ್ಕು ಸತ್ತು ಹೋಯಿತು. ಗಂಡ ಗಾಬರಿಯಿಂದ ಏಕೆ ಎಂದು ಕೇಳಿದ. ಹೆಂಡತಿ ಉತ್ತರಿಸಿದಳು, ಬೆಳಗ್ಗೆ ಅದು ನಿಮ್ಮ ಮುಖ ನೋಡುತ್ತಲ್ಲ, ಅದಕ್ಕೆ ಸತ್ತಿರಬೇಕು. ಈಗ ಹೇಳಿ, ಯಾರ ಮುಖ ಅಪಶಕುನದ್ದು, ಬೆಕ್ಕಿನದ್ದೋ ಇಲ್ಲ ಈ ಗಂಡನದ್ದೋ? ನಾವು ಬಹಳಷ್ಟು ಜನ ಇಂಥ ಅಸಂಬದ್ಧ ಹೇಳಿಕೆಗಳಿಂದ ಬೆಳಗನ್ನು ಪ್ರಾರಂಭಿಸುತ್ತೇವೆ, ಇಡೀ ದಿನ ಹಾಳು ಮಾಡಿಕೊಳ್ಳುತ್ತೇವೆ. ಹಾಗಿದ್ದರೆ ಬೆಳಗ್ಗೆ ಹೇಗೆ ಏಳಬೇಕು, ಹೇಗೆ ದಿನವನ್ನು ಸ್ವಾಗತಿಸಬೇಕು ಎಂಬ ಬಗ್ಗೆ ಒಂದೆರಡು ಮಾತು. ಅನೇಕ ಜನ ರಾತ್ರಿ ಮಲಗುತ್ತಾರೆ, ಬೆಳಗ್ಗೆ ಏಳುವುದಿಲ್ಲ, ನಿದ್ದೆಯಲ್ಲೇ ಹೋಗಿಬಿಟ್ಟಿರುತ್ತಾರೆ. ಆದರೆ ನಮಗೆ ಹಾಗೆ ಆಗಿಲ್ಲ, ನಾವು ಇನ್ನೂ ಬದುಕಿದ್ದೇವೆ. ದೇವರ ದಯೆಯಿಂದ ನಮಗೆ ಮತ್ತೊಂದು ದಿನ ಬದುಕುವ, ಏನನ್ನಾದರೂ ಸಾಧಿಸುವ ಸುವರ್ಣ ಅವಕಾಶ ಸಿಕ್ಕಿದೆ. ಹೀಗೆ ಸಕಾರಾತ್ಮಕವಾಗಿ ಯೋಚಿಸಬೇಕು, ಏಳಬೇಕು, ಎದ್ದೇಳಬೇಕು, ಗುರಿ ಮುಟ್ಟುವವರೆಗೂ ನಿಲ್ಲದೆ ನಡೆಯಬೇಕು. ಹಾಗೆ ಅಂದುಕೊಳ್ಳುತ್ತಾ ನಗುನಗುತ್ತಾ ದಿನವನ್ನು ಪ್ರಾರಂಭಿಸಬೇಕು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ನಮ್ಮ ಕೋಣೆಯಲ್ಲಿರುವ ದೇವರ ಚಿತ್ರವನ್ನು ನೋಡಬಹುದು. ಧೈರ್ಯ ಇದ್ದರೆ ಪತ್ನಿ ಅಥವಾ ಪತಿಯ ಮುಖವನ್ನು ವಿವಾಹಿತರಾಗಿದ್ದರೆ ನೋಡಬಹುದು, ಅಥವಾ ಅಪ್ಪ, ಅಮ್ಮ, ಅಣ್ಣ, ತಂಗಿ ಅಥವಾ ರೂಮ್ಮೇಟ್ ಮುಖ ನೋಡಬಹುದು. ಚಿತ್ರ ಯಾರದ್ದಾದ್ರೇನು, ಮುಖ ಯಾರದ್ದಾದ್ರೇನು, ಆ ಚಿತ್ರಕ್ಕೆ ಸುಪ್ರಭಾತ ಎನ್ನಬಹುದು. ಹಿಂದಿನ ಕಾಲದಲ್ಲಿ ನಮಗೆ ತಾಯಿ ತಂದೆಯರು ಹೇಳಿಕೊಡುತ್ತಿದ್ದ ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೇತು ಗೌರಿ, ಪ್ರಭಾತೆ ಕರದರ್ಶನಂ ಎಂಬ ಶ್ಲೋಕ ಹೇಳಿಕೊಳ್ಳಬಹುದು. ಈ ಶ್ಲೋಕದ ಸಾಂಕೇತಿಕ ಅರ್ಥ ಬಹಳ ಚೆನ್ನಾಗಿದೆ. ಹಣ ಎಣಿಸುವಾಗ ಉಪಯೋಗಿಸುವುದು ಕೈ ಬೆರಳುಗಳ ತುದಿಯನ್ನಲ್ಲವೇ? ಐಶ್ವರ್ಯ ದೇವತೆಯಾದ ಲಕ್ಷ್ಮಿ ಕೈ ಬೆರಳುಗಳ ತುದಿಯಲ್ಲಿ ವಾಸವಾಗಿದ್ದಾರೆ. ಬರೆಯುವಾಗ ಲೆಕ್ಕಣಿಕೆಯನ್ನು, ಪೆನ್ನನ್ನು, ಓದುವಾಗ ಪುಸ್ತಕವನ್ನು ಹಿಡಿಯುವುದು ಕೈಯಲ್ಲವೇ? ಹಾಗೆ ವಿದ್ಯಾ ದೇವತೆಯಾದ ಸರಸ್ವತಿ ಕೈಯಲ್ಲಿದ್ದಾರೆ. ಯಾವುದೇ ಉದ್ಯಮ ಉದ್ಯೋಗದಲ್ಲಿ ಯಶಸ್ಸು ಸಿಗುವುದು ಕರಗಳನ್ನು ಉಪಯೋಗಿಸಿ ಕೆಲಸ ಮಾಡಿದಾಗ. ಹಾಗಾಗಿ ಯಶಸ್ಸಿನ ದೇವತೆಯಾದ ಗೌರಿ ಚಾಮುಂಡೇಶ್ವರಿ ಇರುವುದು ಕೈಯಲ್ಲೇ. ಬೆಳಗ್ಗೆ ಎದ್ದು ಕೈಯನ್ನೇ ಗಸಗಸ ಉಜ್ಜಿಕೊಳ್ಳುತ್ತಾ ಆ ಕರಗಳನ್ನು ನೋಡಿಕೊಳ್ಳಿ. ಕೈಯನ್ನು ಹೀಗೆ ಉಜ್ಜುವುದರಿಂದ ರಕ್ತ ಸಂಚಲನ ಹೆಚ್ಚಾಗುತ್ತದೆ, ತಾಮಸತನ ತೊಲಗುತ್ತದೆ, ಏಳಲು ಶಕ್ತಿ, ಮನಸ್ಸಿಗೆ ಉತ್ಸಾಹ ಬರುತ್ತದೆ. ಬಲಮಗ್ಗಲಲ್ಲಿ ಎದ್ದರೆ ಒಳ್ಳೆಯದು ಎನ್ನುತ್ತಾರೆ. ದೈಹಿಕ ಕಾರಣ ಇರಬಹುದು. ನಮ್ಮ ದೇಹದ ಎಡಭಾಗದಲ್ಲಿ ಹೃದಯವಿದೆ, ಅದರ ಮೇಲೆ ಭಾರ ಬೀಳದಂತೆ ಏಳುವುದು ಒಳ್ಳೆಯದು ಎಂಬ ಹಿರಿಯರ ಅಭಿಪ್ರಾಯ ಇರಬಹುದು.
ಬೌದ್ಧಿಕ ಕಾರಣ ಬಲಗಡೆ ಏಳುವುದು ಅಂದರೆ ರೈಟ್ ಥಿಂಕಿಂಗ್ನೊಂದಿಗೆ ಏಳುವುದು, ಸಕಾರಾತ್ಮಕ ಯೋಚನೆಗಳೊಂದಿಗೆ ಏಳುವುದು ಎಂದರ್ಥ. ಒಬ್ಬ ಹಿರಿಯರು, ನಾನು ಬೆಳಗ್ಗೆ ಎದ್ದ ತಕ್ಷಣ ದಿನಪತ್ರಿಕೆ ನೋಡುತ್ತೇನೆ, ಮುಖಪುಟವನ್ನಲ್ಲ, ಸಿನಿಮಾ ಪುಟವನ್ನೂ ಅಲ್ಲ, ವಾಣಿಜ್ಯ ಪುಟವನ್ನೂ ಅಲ್ಲ, ನಾನು ನೋಡುವುದು ನಿಧನ ವಾರ್ತೆಗಳ ಪುಟ. ಅಲ್ಲಿ ನನ್ನ ಭಾವಚಿತ್ರ ಕಂಡು ಬಂದರೆ ಹಾಗೆಯೇ ಮಲಗಿಬಿಡುತ್ತೇನೆ, ಇಲ್ಲದಿದ್ದರೆ ನಾನು ಬದುಕಿದ್ದೇನೆ ಎಂದುಕೊಂಡು ದಿನವನ್ನು ಪ್ರಾರಂಭಿಸುತ್ತೇನೆ. ಅವರ ಯೋಚನಾ ಲಹರಿ ಚೆನ್ನಾಗಿದೆಯಲ್ಲವೇ? ನಾವು ನಮ್ಮ ಯೋಚನಾ ಲಹರಿಯನ್ನು ಬದಲಿಸಿಕೊಳ್ಳಬಹುದಲ್ಲವೇ?
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ 1ರಿಂದ 14ರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ 9036554829.